ಹಾಂ ನಮಸ್ಕಾರ ಬಂಧುಗಳೇ, ನಾನು ಸಂತೋಷ್ ಹುಂಗ, ಬಾಗಲಕೋಟೆ ಜಿಲ್ಲಾ ಉಪಾಧ್ಯಕ್ಷ ಹಾಗೂ ನಮ್ಮ ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರಾದಂಥ ಮುತ್ತು ಮರ್ನೂರವರು, ಅದೇ ತರನಾಗಿ ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರಾದ ಯಲ್ಲಪ್ಪಣ್ಣ ಅವರು ಇದ್ದಾರೆ ಹಾಗೂ ನಮ್ಮ ಯಮನೂರನ್ನು ಹಾಗೂ ನಮ್ಮೆಲ್ಲ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ, ಈ ಸರ್ಕಾರಿ ನಮ್ಮ ತೆರಿಗೆ ಹಣದಲ್ಲಿ ಸರ್ಕಾರಿ ಬಡವರು ನೋಡ್ರಿ, ರೊಕ್ಕದವರೆಲ್ಲ ಬೇರೆ ಕಡೆ ಹೋಗ್ತಾರೆ, ಬಡವರು ಇಲ್ಲಿ ಸರ್ಕಾರಿ ದವಾಖಾನೆಗೆ ಬರ್ತಾರೋ. ಬಂದ ತಕ್ಷಣ ಇವರಾಗೆ ನಾವು ಹೇಳ್ತಾ ಇಲ್ಲ, ಇವರ ಮೆನ್ಷನ್ ಮಾಡಿ ಇಲ್ಲಿ ಆಸ್ಪತ್ರೆಯಲ್ಲಿ ಕೆಲಸದ ವೇಳೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ, ಆಮೇಲೆ ಮತ್ತೆ ಹಾಕ್ಯಾರಿ ಮಧ್ಯಾಹ್ನ ಒಂದು ನಲವತ್ತೈದರಿಂದ ಸಂಜೆ ನಾಲ್ಕೂವರೆ. ಈಗ ಟೈಮ್ ಎಷ್ಟಾಯ್ತ್ರಿ?
ಹತ್ತತ್ರ ಮೂರು ಗಂಟೆ ಆಯ್ತು.
ಮೂರು ಗಂಟೆ ಆಯ್ತು. ಈಗ ಬರ್ತಾರೆ ಅವ್ರು, ಬಂದ ತಕ್ಷಣ ಮೂರು ಗಂಟೆ ಆಯ್ತು, ನಾಲ್ಕು ಗಂಟೆಗೆ ನಮ್ಗೆ ಕ್ಲೋಸ್. ನಾವಂತೂ ಇಲ್ಲೇನು ಬೆಳಗ್ಗೆಯಿಂದ ಪಾಳೆ ಹಚ್ಚಿರ್ತಾರೆ ಇಲ್ಲಿ ಎಲ್ಲರೂ. ಯಾವ ರೀತಿಯಾಗಿ ಸರ್ಕಾರ ದವಾಖಾನೆ ಈ ಮೆಡಿಸಿನ್ ಅಂಗಡಿ ಬರ್ಬೇಕಾಗಿತ್ತು, ಇನ್ನೂ ತನಕ ಮೆಡಿಸಿನ್ ಅಂಗಡಿಯವರು ಬಂದಿಲ್ಲ. ಆಮ್ಯಾಗ ನಿಮಗೆ ಸ ಸಹಾಯಕ್ಕೆ ಬೇಕು ಅಂತ ಅಲ್ಲಿ ಏನು ಬೇಕಂತ ಚೇರ್ ಕೂತು ಹೊಯ್ಕೊಂಡು ನೋಡ್ರಿ, ಸಹಾಯಕ್ಕೆ ಬೇಕು ಅಂತ ಬೋರ್ಡ್ ಹಾಕ್ಯಾರು, ಯಾವುದೇ ತರನಾದ ಸಹಾಯಕ್ಕಿಲ್ಲ. ಮತ್ತು ಈ ಸರ್ಕಾರಿ ದವಾಖಾನೆಗೆ ಏನು ವ್ಯವಸ್ಥೆ ಏನಾಗ್ತೈತೆ ಅಂದ್ರೆ, ಒಂದು ವೀಲ್ ಚೇರ್ ಇಲ್ಲ, ಆಮೇಲೆ ಕುಂಡಾಕಿದಿಲ್ಲ. ಇಲ್ಲಿ ಬರುವಂಥ ಯಾರೂ ಪೇಷಂಟ್ಗಳಿಗೆ ನೀರಿನ ವ್ಯವಸ್ಥೆ ಮಾಡ್ಯಾರ ಅಂತ ಕೇಳಿ. ಇಷ್ಟೆಲ್ಲ ಐತಿ ದವಾಖಾನೆ. ನಮ್ಮ ಸರ್ಕಾರದ ಹಣದಲ್ಲಿ ಈ ಸರ್ಕಾರ ದವಾಖಾನೆ ಇರೋದು, ನಮ್ಮ ತೆರಿಗೆ ಹಣದಲ್ಲಿ ಇರೋದು, ಈ ಎಲ್ಲ ಡಾಕ್ಟರ್ಗಳು ನಮ್ಮ ತೆರಿಗೆ ಹಣದಲ್ಲಿ ಇರೋದು. ಅಂಥದ್ರಲ್ಲೂ ಕೂಡ ಯಾವುದೇ ತರನಾದ ವ್ಯವಸ್ಥೆ ಇಲ್ಲ. ಮತ್ತು ಇಲ್ಲಿರುವಂಥವ್ರು ಯಾರು ಒಬ್ಬರು ಐಡಿಯಾ ಹಾಕಲ್ಲ ಇವರು. ಇಲ್ಲಿರೋರು ಒಬ್ಬರು ಇವರಿಗೆ ಎಲ್ಲ ಕೂತು ಒಬ್ಬರು ಸುದ್ದಿ ಯಾರು ಇದ್ದಾರೆ ಏನಿದಾರೋ ಅವ್ರು ಕೇಳೋಣ.
ಕೇಳು ಬರ್ಲಿ ಅವ್ರು
ಇವ್ರು ತೆಗಿ, ಒಂದು ಸೆಕೆಂಡ್ ಸೈಡ್ ತೆಗಿ.
I D ಕೊಟ್ಟಿಲ್ಲ ಸರ್. ಹಾಂ ಹಾಂ ತಂದಿಲ್ಲ ತಂದಿಲ್ಲ ಅಂದ್ರೆ ನೀವು ಒಳಗೆ ನೀವು ಏನಂದ್ರೆ ನಮ್ಗೆ ಹೆಂಗೆ ಗೊತ್ತಾಗ್ತೈತೆ ಒಳಗೆ ಕೂತ್ರೆ? ಹಾಂ
ವರ್ಕ್ ಮಾಡೋದು ಬಂದಿಲ್ರಿ, ನೀವೇನು ನಮ್ಗೆ ಗೊತ್ತಾಗತ್ತಲ್ರಿ. ಐಡಿ ಹಾಕ್ತಾರ, ಐಡಿ ತಂದ್ರೆ ಹಾಕ್ರಿ ನೀವು.
ಮೇಡಮ್, ನೀವು I D ತಂದಿಲ್ಲ ರೀ ಮೇಡಮ್?
ಕರ್ನಾಟಕ ಸರ್ಕಾರದಾಗ ಏನೈತಿ ಅದನ್ನ ದಯವಿಟ್ಟು ನೀವು ಅದನ್ನ
ಎಲ್ಲೈತ್ರಿ ಮೇಡಮ್ I D? Madam I D ಎಲ್ಲೈತ್ರಿ ಮೇಡಮ್?
ಅರ್ಥ ಮಾಡ್ಕೊಳ್ರಿ. ಪದೇ ಪದೇ ಹೇಳೋದ್ರಾಗ ಅರ್ಥ ಇಲ್ಲ.
ಹಾಕೋರ್ಲೆ ಮೇಡಮ್, ಒಂದು I D ಹಾಕೋಕ್ಕೂ ಹಿಂಗೆ ಮಾಡ್ತೀರಿ ಮೇಡಮ್. ಕೈಯಲ್ಲಿ ಮುಗಿದು ಇಲ್ಲ ಕಾಲು ಬೀಳ್ತದೆ ಬೇಕಾದ್ರೆ ಹೊರಗೆ ಬರ್ರಿ, ನಮಸ್ಕಾರ.
ಇಲ್ಲ ಅದರ ಬೇಕಾದ್ರೆ ನಿಮಗೊಂದು ಸನ್ಮಾನ ಇಟ್ಕೊಂಡು ಇಟ್ಕೋತೀವಿ ನಾವು ಬಾಗಲಕೋಟೆ ಜಿಲ್ಲಾಡಳಿತದಾಗ.
ಅಲ್ಲ, ದಯಮಾಡಿ ನಿಮ್ಮ I D, ನಿಮ್ಮ ಕರ್ತವ್ಯವನ್ನು ನೀವು ಮಾಡ್ರಿ.
ನಾವು ಎಲ್ಲರೂ ಕರೀಸ್ ನಾವು ಇಲ್ಲ ಐಡಿ ಹಾಕೋರಿ ಅಂತೇಳಿ ಸನ್ಮಾನ ಇಟ್ಕೊಂಡ್ರೆ ಇಟ್ಕೋತೀವಿ ನಾವು ನಿಮಗ, ಆವಾಗ ಇಟ್ಕೋತೀವ.
ನಿಮ್ಮ I ಡಿಗಳನ್ನ ಹಾಕಿ ದಯಮಾಡಿ ಕೈ ಮುಗಿದು ಹೇಳ್ತು, ಇಲ್ಲಿ ಕಡೆ ಕಾಲು ಬೀಳಂದ್ರೆ ಬೀಳ್ತೀರಪ್ಪ. I D ಹಾಕ್ರಿ, ಜನರ ಸೇವೆ ಮಾಡಕತ್ತೀವಿ, ಚಲೋ ಜನರ ಸೇವೆ ಮಾಡ್ರಿ. I D ಹಾಕಕ್ಕೆ ವಜ್ ಆಗ್ತೀರ ಹೇಳ್ರಿ. ಮತ್ತೆ ದಯವಿಟ್ಟು ನೀವು ನೋಡ್ರಿ, ಸಹಾಯಕ್ಕಾಗಿ ಮೆಡಿಸಿನ್ ಇವ್ರು ಪಾಪ ಕೇಳೋಣ.
ಇಲ್ಲಪ್ಪ, ಈಗ ಬಂದ್ರು ನೋಡೋರು ನಿಮ್ಮ ಮೆನ್ಷನ್ದವ್ರಿ, ಅವ್ರು ಯಾರ್ದಾರ ನೋಡ ಐಡಿ ಅವ್ರಿಗೆ ಐಡಿ ಐತಿಲ್ಲ ಕೇಳೋ, ಅದನ್ನ ಏನ್ ಕೇಳೋರ.
ಸರ್ ನಮಸ್ಕಾರ ಸರ್. ಸರ್ ನಮಸ್ಕಾರ. ಎಷ್ಟು ಗಂಟೆಗೆ ಬರ್ಬೇಕು ಸರ್ ನೀವು? ಎರಡು ಗಂಟೆಗೆ ಸರ್. ಎಷ್ಟು ಸರ್? ನಿಮ್ಮ ಮನ್ಯಾಗಿನವ್ರಿಗೆ ಯಾರೋ ವೇಟ್ ಮಾಡೋಕ್ಕಾಗ್ತಿದ್ರಿ
ಒಂದು ಸ್ವಲ್ಪ ಒಂಚೂರು ಒಂದು ಎರಡು ನಿಮಿಷ ತೊಂದರೆ ಏನು ಕೊಡಲ್ಲ.
ಅಲ್ಲ, ಈ ವಯಸ್ಸಾದವ್ರು ಹಿರಿಯರ, ಈಗ ನೀವು ಎರಡು ಗಂಟೆಗೆ ಬರ್ಬೇಕು, ಈಗ ಮೂರು ಗಂಟೆ ಆಯ್ತು, ಒಂದು ತಾಸು ಡಿಲೇ ಆಯ್ತು. ಯಾವುದೇ ಊರಿಗೆ ಹೋಗೋದಿರ್ತೈತಿ, ಎಲ್ಲೇ ಹೋಗೋದಿರ್ತೈತಿ. ಹಾಂ, ತಮ್ಮ ಹೆಸರು ಗೊತ್ತಾಗಲಿಲ್ಲ. ಸುಭಾಷ್ ಅಂತ ಸರ್. ಇಲ್ಲಿ ದಯವಿಟ್ಟು ಸಾರ್ವಜನಿಕರ ಕೆಲ್ಸಕ್ಕೆ ಅದೇ ರೀ, ನಿಮ್ದು ಇರ್ತೈತಿ ರೀ. ಸಾರಿ ಕೇಳಲ್ಲ, ಇನ್ನೊಮ್ಮೆ ದಯವಿಟ್ಟು ದಯಮಾಡಿ ಹೇಳ್ತು, ಕರೆಕ್ಟ್ ಟೈಮ್ ಸ್ಪಂದಿಸ್ತಾರೆ.
ಆಯ್ತು ಸರ್, ತಮ್ಮ ಪದನಾಮ ಗೊತ್ತಾಗ್ಲಿಲ್ಲ ನಮಗೆ, ತಾವು ಏನು ಅನ್ನೋದು ಗೊತ್ತಾಗಲ್ತು ನಮಗೆ.
ಇದು ಸ್ಟಾಕಿಸ್ಟ್ ಇವರು
ಅದು ಸ್ವಲ್ಪ ತಮಗೆ ಐಡಿಯಾ ಅನ್ನೋದು ಇರ್ತೈತ್ರಿ, ದಯವಿಟ್ಟು ಐಡಿಯಾ ಹಾಕೋರಿ.
ಸ್ವಲ್ಪ ಐಡಿಯಾ ಹಾಕೋತು. ಹಾಂ, ಹಾಕೋತ
ಈಗ ಹಾಕೊಂಡ ಬಿಡ್ರಿ ಅದನ್ನ, ಈಗ ಅನಿವಾರ್ಯ ಐತೆ. ಇರ್ಲಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಕೈ ಮುಗಿತೀವಿ, ನಿಮ್ಮ ಕಾಲು ಬೀಳ್ತೀವಿ ನಾವು.
ಹಾಕೋ, ದಯವಿಟ್ಟು ಕರೆಕ್ಟ್ ಬರ್ರಿ ಸರ್.
ಅರ್ಧ ಭಾಳ ಭಾಳ ಹೇಳೋದ್ರಾಗ ಅರ್ಥ ಇರಲ್ಲ. ಆಯ್ತು, ಐಡಿಯಾ ಹಾಕೊಂಡ್ಬಿಡ್ರಿ, ಐಡಿಯಾ ಹಾಕೊಂಡ್ಬಿಡ್ರಿ. ನಮಗೆ ಏನೋ ಅನ್ನೋದು ಗೊತ್ತ, ಐಡಿಯಾ ಹಾಕೊಂಡ್ಬಿಡ್ರಿ, ತರಿಸಿ ಹಾಕೋರಿ ನೀವು, ಅದರ ಒಂದು ಗೊತ್ತಾಗಲ್ಲ ಹಾಕೋರಿ.
ಇಲ್ಲಿ ನೋಡಿ, ಎರಡು ಗಂಟೆಗೆ ಬರಬೇಕು. ಎಲ್ಲಿದ್ರಿ? ಮೊಬೈಲ್ ಎಲ್ಲಿತ್ತು? ಎರಡು ಗಂಟೆಗೆ ಬರ್ಬೇಕಾದವರು ಈ ಕಡೆ ಇರ್ರಿ. ಎರಡು ಗಂಟೆಗೆ ಬರ್ಬೇಕಾದವರು ಮೂರು ಗಂಟೆ ಆಯ್ತು ಬಂದರು. ಇವ್ರು ಹೇಳಿದಂಗೆ ಇವರು ಕರೆಕ್ಟಾಗಿ ಬಂದಿಲ್ಲ. ಅದೇ ಥರನಾಗಿ ಬನ್ನಿ ಇಲ್ಲಿ ಸಹಾಯಕ್ಕೆ ಅಂದ್ರೆ ಈ ಸರ್ಕಾರಿ ದವಾಖಾನೆ ಏನಾರೇ ನಾವು ಏನಾರೇ ಹೆಲ್ಪ್ ಬೇಕಾತಂದ್ರೆ ಈ ಕೌಂಟರ್ನ ನೋಡ್ಬೇಕು.
ಇಲ್ಲಿ ಯಾರು ಯಾರು ಇಲ್ಲ, ಸಹಾಯ ಬೇಕೇ ಅಂತ ಕೇಳ್ಯಾರ ಅವ್ರು, ಏನೂ ಇಲ್ಲ ಇಲ್ಲಿ.
ಇದ್ರಲ್ಲಿ ಯಾರು ಇಲ್ಲಿ ನಮಗೆ ಸಹಾಯ ಬೇಕಂದ್ರೆ ಯಾರು ಕೇಳಬೇಕು? ಇಲ್ಲಿ ಬೋರ್ಡ್ ಹಾಕ್ಯಾರ, ಇಲ್ಲಿ ಹಾಕ್ಯಾರ ನೋಡಿ, ಸಹಾಯ ಬೇಕು ನಮ್ಗೆ ಬೇಕಾಗಿತ್ತಪ್ಪ, ಯಾರಿಗಪ್ಪ ಬರ್ರಿಪ್ಪ, ಹೊಯ್ಕೊಂಡು ಬರ್ರಿ.
ಏಯ್
ಅಡ್ಡ ಅಂದ್ರೆ ಬರ್ತತೋ.
ಅಡ್ಡಿಲ್ಲ ರೀ, ಸೀದಾ ಇರ್ರಿ. ಇಲ್ಲಿ ಹೇಗೆ ಮಾಡೋದು? ಇಲ್ಲಿ ಸಹಾಯಕ್ಕೆ ಬೇಕಂತ ಬೋರ್ಡ್ ಹಾಕ್ಯಾರು. ಮತ್ತು ಇಲ್ಲಿ ಸಹಾಯಕ್ಕಂತೂ ಯಾರೂ ಇಲ್ಲ. ಅಲ್ಲಿ ಕಾಲಕ್ಕೆ ಚೇರ್ ಇಟ್ಟಾರೋ, ಅದಕ್ಕೆ ಪಗಾರ ಕೊಡ್ತಾರೆ ಆಮೇಲೆ, ಅದು ಗೊತ್ತಿಲ್ಲ. ಇರಲಿ, ಮತ್ತು ಎಲ್ಲ ಐತ್ರಿ. ಅದೇ ಥರ ಹಂಗೆ ಮುಂದೆ ಹೋಗೋಣ ಬರ್ರಿ.
ಬನ್ನಿ ನೋಡಿ ಬನ್ನಿ. ಇದು ಇದು ಹನ್ನೆರಡು ಹಣ ಪಾವತಿಸುವ. ತಡಿ ತಡಿ, ಇರ್ಲಿ ಇರ್ಲಿ ಇರ್ಲಿ, ಒಂದು ನಿಮಿಷ ಇರ್ಲಿ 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 ಇರ್ಲಿ, ತಡಿ ತಡಿ, ಒಂದು ನಿಮಿಷ ಒಂದು ನಿಮಿಷ ತಡ್ರಿ.
ಕರೆಕ್ಟಾಗಿ
ಏ ತಡ್ರಿ ಒಂದು ನಿಮಿಷ ಬರ್ರಿ, ಇಲ್ಲಿ ಏನಾಗಲ್ಲ ಬರ್ರಿ, ಅವರು ಕೇಳೋಣ ಬರ್ರಿ. ಏ ಇರ್ಲಿ ಬರ್ರಿ, ಬರ್ರಿ ಇರ್ಲಿ ಬರ್ರಿ.
ಸರ್. ನಮಸ್ಕಾರ ಸರ್, ತಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್. ಎಲ್ಲ ಲಿಂಗ ಸರ್. I D ಕೊಟ್ಟಾರ ಸರ್. ತಾವು ಏನಂತ ವರ್ಕ್ ಮಾಡ್ತೀರಿ? I D ಇಲ್ರಿ?
I D ಕೊಟ್ಟಿಲ್ಲ ರೀ ಸರ್.
ಕಾಂಟ್ರಾಕ್ಟ್ ಬೇಸ್ ಕಾಂಟ್ರಾಕ್ಟ್ ಬೇಸ್ ಮೇಲೆ I D ಕೊಡಂಗಿಲ್ಲ.
ಇಲ್ಲ, ಕಾಂಟ್ಯಾಕ್ಟ್ ಬೇಸ್ ಮೇಲೆ I D ಕೊಟ್ಟಿರ್ತಾರೆ ಸರ್.
ನಿಮ್ಮ
ಎಲ್ಲ ಕಡೆ ಅದು ಐಡಿಯಾ ರೀ.
ತಮ್ಮ ಯಾರು ಕಾಂಟ್ಯಾಕ್ಟ್ ಬೇಸ್ದವ್ರು ಯಾರು ಫೋನ್ ಹಚ್ಚಾರ?
ಕಾಂಟ್ರಾಕ್ಟ್ರ್ ಯಾರ್ದಾರಲ್ಲ, ಅವ್ರು ಫೋನ್ ಹಚ್ಚಿ. ಹಾಂ,
ಲೈವ್ ಐತೆ ಸರ್. ಇಲ್ಲ ಇಲ್ಲ, ಲೈವ್ ಐತೆ, ಕರ್ನಾಟಕ ಜನತೆನೇ ನೋಡ್ಲತ್ತೈತಿ ಇಲ್ಲಿ.
ಅಲ್ಲ, ಅವ್ರಿಗೆ ಹಚ್ಚಿರಲ್ಲ,
ನೀವು ಹೇಳೋದು ನಮಗೆ ಸಮಂಜಸ ಅನಿಸ್ತಾ ಇಲ್ಲ.
ಅವ್ರಿಗೆ ಹಚ್ಚಿರಿ. ಮೇಡಮ್, I D ಕೊಡಂಗಿಲ್ಲ ಮೇಡಮ್, I D ಕೊಡಂಗಿಲ್ಲ. ಔಟ್ಸೋರ್ಸ್ ಮ್ಯಾಗನು ಕೊಡ್ತಾರಲ್ಲ. ಲಾಸ್ಟ್ ಟೈಮ್ ನಿಮ್ಗೆ I D ಕೊಟ್ಟಿದ್ರು.
ಇಲ್ಲ, ಕಾಂಟ್ರಾಕ್ಟ್ base ಮೇಲೆ ಇದ್ದವರು I D compulsory I D ಕರ್ನಾಟಕದ ಸುತ್ತೋಲೆ, ನಮ್ಮ ಗಣ ಸರ್ಕಾರದ ಸುತ್ತೋಲೆ ಐತ್ರಿ.
ನಿಮ್ಮ ಏಜೆನ್ಸಿ ಯಾವ್ದು ರೀ? ಸಾಯಿನಾಥ್ ಏಜೆನ್ಸಿ. ತಮ್ಮ ಹೆಸರು ಏನಂದ್ರಿ?
ಎಲ್ಲ ಲಿಂಗ
ಎಲ್ಲ ಲಿಂಗ ಸರ್. ನಿಮ್ಮ ಸರ್?
ಜಾಮರ್ ಆಗಿ ಅಲ್ಲಿ ಜಾಮರ್ ಐತೆ ನೋಡಲ್ಲಿ, ಅಲ್ಲಿ ಅಲ್ಲಿ ಜಾಮರ್ ಐತೆ, ಅಲ್ಲಿ ನೆಟ್ವರ್ಕ್ ಹೋತ್ ನೋಡ.
ಬನ್ನಿ, ಏನೋ ಪಾಪ ಹೇಳ್ತಾರೆ ಯಾರು.
ಸ್ಟೂಡೆಂಟ್ ಅಂತ ಇರೋದಿಲ್ಲ, ನಮ್ಗೆ ಯಾವುದೇ ಇದಿರಂಗಿಲ್ಲ. ದಯವಿಟ್ಟು ನಿಮ್ದು ಟೈಮಿಂಗ್ ಎಷ್ಟೈತಿ? ನೀವು ಇಲ್ಲಿ ಎದಕ್ಕಂತ ಕೆಲಸ ಮಾಡ್ತೀರಿ ಅಂದ್ರೆ ಸ್ಟೂಡೆಂಟ್ ಅದು ನಿಮಗೆ ಕೆಲಸಕ್ಕೆ ಬಿಟ್ಟಿರ್ತಾರೆ. ಎದಕ್ಕೆ ಏನಂತ ವರ್ಕ್ ಮಾಡ್ತಿರ್ತೀರಿ? ಸ್ಟೂಡೆಂಟ್ ಆಗ್ರಿ ಕುಂಡುದಲ್ಲ ಕೆಲಸದ ಟೈಮ್ ನಾ ಒಂದು ನಲ್ವತ್ತೈದು ಮುಗೀತ್ರಿ. ಸಿಸ್ಟರ್ ನೀವು ಸ್ಟೂಡೆಂಟ್ ಅದ, ನಾ ಅದ್ರ ಬಗ್ಗೆ ನಿಮ್ಗೆ ಏನು ಹೇಳಲ್ಲ. ನಾ ಏನು ಮಾತಾಡ್ಬೇಕು ಅದು ಮಾತಾಡ. ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗ್ತದೆ?
ನಾಲ್ಕೂವರೆ ತನ ಐತ್ರಿ.
ಬರ್ತು ಬರ್ಲ ಇಲ್ಲಿ ನೋಡು ನೀನು ಇಲ್ಲಿ ನೋಡ್ರಿ,
ಅದನ್ನೂ ಅದನ್ನೂ ಟೈಪ್ ಮಾಡಿಸ್ತೀವಿ, ಅದನ್ನೂ ಹೇಳೋಣ್ರಿ, ಅವರು ಮಾತಾಡ್ಲಿ.
ಎರಡೂವರೆಗೆ ಐತ್ರಿ ಟೈಮಿಂಗ್ ರೀ.
ಹಾಂ, ಅದೇ ಐತೆ ಐತಿ ಅದೇ
ನಾಲ್ಕು ಐದು ಆದ್ರೆ ಬರಂಗಿಲ್ಲ ಅವ್ರು.
ಪಾಪ ಯಾರು ಬಂದಿದ್ದಾರೆ ಮೇಡಮ್, ನೀವು ಡಾಕ್ಟರ ಮೇಡಮ್?
ಇವನ್ ಇವನ್ ತಗೋರಿ, ಇವನ್ ಸಾರ್ವಜನಿಕ ಇವ್ರು ಇವ್ರ
ಹೌದಾ? ಇಲ್ಲಿ ಯಾರು ಡಾಕ್ಟರ್ ಮೇಡಮ್?
ಸಾರ್ವಜನಿಕರು ಈಗ ಅಲ್ಲಿ ಸ್ಕ್ಯಾನಿಂಗ್ ಮಾಡ್ಸಕ್ ಮೂರ್ ತಾಸು ಆತ್ರಿ ಕೂತ್ರಿ.
ಇಲ್ಲಿ ಇಲ್ಲಿ ಮಾತಾಡ್ರಿ, ಏನೇನೈತಿ ಹೇಳ್ರಿ, ಅದು ನಿಮ್ದು ಏನು ಹೇಳ್ರಿ.
ಯಾರ್ದವ್ರು ಬೇಕು ನಮ್ಗೆ. ಹಾ, ಸಾರ್ವಜನಿಕರು.
ಎಷ್ಟೊತ್ತಿಗೆ ಬರ್ಬೇಕು?
ಸ್ಕ್ಯಾನಿಂಗ್ ಮಾಡ್ಸಕ್ ಬಂದಿರಿ, ಮೂರ್ ತಾಸು ಆತ್ರಿ ಕೂತ್. ಇನ್ನೂರು ಊಟಕ್ಕೆ ಹೋದವ್ರು ಎರಡೂವರೆ ಟೈಮಿಂಗ್ ಐತಿ, ಇನ್ನೂರು ಬಂದಿಲ್ರಿ ಅವ್ರು.
ಎಷ್ಟು ಗಂಟೆಗೆ ಬರ್ಬೇಕು?
ಇನ್ನೂವರೆಗೆ ಬಂದಿಲ್ಲ
ಬಂದಿಲ್ರಿ.
ಅಲ್ಲ ಮೇಡಮ್, ಎಷ್ಟು ಗಂಟೆಗೆ ಬರ್ಬೇಕು?
ಸ್ಕ್ಯಾನಿಂಗ್ದವ್ರು, ಹೌದಾ? ನೋಡೋಣ, ಮೇಲಾಧಿಕಾರಿಗಳಿಗೆ ಮಾತಾಡೋಣ.
ಸ್ಕ್ಯಾನಿಂಗ್ ಕೇಳ್ರಿ, ಇಪ್ಪತ್ನಾಲ್ಕು ನಂಬರ್ ಕೆಳಗೆ ಐತ್ರಿ.
ಅದೇ
ಎರಡೂವರೆ ಬರ್ಬೇಕು ರೀ. ಈಗ ಟೈಮ್ ಮೂರು ಆತ್ರಿ, ಕರೆಕ್ಟ್ ಒಂದು ನಲ್ವತ್ತೈದು ಇಲ್ಲಿ ಇರ್ಬೇಕು ಅವ್ರು. ವಿಡಿಯೋಸ್ ನಾವು ಮಾಡ್ತೀವಿ ಮೇಡಮ್, ಫೇಸ್ಬುಕ್ ಲೈವ್ ಇದೆ. ನಾವು ನಿಮ್ಗೇನು ಕೇಳ್ತಾ ಇಲ್ಲ, ನಿಮ್ಗೆ ಮಾಹಿತಿ ಕೇಳ್ತಾ ಇದ್ದೀವಿ ಅಷ್ಟೇ. ನಿಮ್ಗೆ ಸರ್ ಎಷ್ಟು ಗಂಟೆಗೆ ಬರ್ತಾರೆ ಅಷ್ಟೇ ಕೇಳ್ತಾರೆ. ಓಕೆ, ಎಷ್ಟು ಗಂಟೆಗೆ ಬರ್ತಾರೆ? ಯಾರು ಸರ್ ಅದಾರ ಇಲ್ಲಿ? ಯಾರು? ಕಿರಣ್ ಸರ್ ಅಂದ್ರೆ ಅವರ ಸರ್ ನೇಮ್ ಅದು ಏನಿಲ್ಲ, ಕಿರಣ್ ಸರ್ ಅಷ್ಟೇ ಅದಾರ. ಓಕೆ, ಇವರು ಆ ಸ್ಪೆಷಲಿಸ್ಟ್ ಆಪ್ಥಾಲಜಿ. ಓಕೆ, ಇವರು ಕಿರಣ್ ಸರ್ ಅಂತ ಪಾಪಿನ ಬರ್ತಾರಂತ ಹೇಳತ್ತಾರೋ, ಪೇಷಂಟ್ಗಳು ಹೋದ ನಂತರ ಬರ್ತಾರೋ, ಎಲ್ಲಿ ಬಂದು ಬರ್ತಾರೋ. ಈ ಈ ನಮೂನಿ ಈ ಒಂದು ವ್ಯವಸ್ಥೆ ಒಳಗೆ ನಾವು ಬದುಕಾಕತ್ತೋ ಅಂದ್ರೆ ಅದು ಸರ್ಕಾರಿ ಆಸ್ಪತ್ರೆ. ಇಷ್ಟೊತ್ತು ಮೂರು ಗಂಟೆ ಆದ್ರೂ ಯಾವ ಒಬ್ಬ ಡಾಕ್ಟರ್ ಆಗಲಿ ಇಲ್ಲಿ ಏನ್ ಮಾಡ್ತಾರಂದ್ರೆ, ಇಲ್ಲಿ ಸರ್ಕಾರಿ ಆಸ್ಪತ್ರೆ ಒಂದು ವ್ಯವಸ್ಥೆಯನ್ನ ಹೇಳ್ತೀನಿ. ಪಿ ಜಿಗಳನ್ನ ಕೊಡಿಸೋದು, ಇಲ್ಲಿ ಬಂದು ಪಂಚ್ ಮಾಡೋದು, ಹೋಗ್ಬಿಡೋದು. ಇಲ್ಲಿ ಬಂದಂಥವ್ರು ಹಂಗೆ ಕುಡ್ಬೇಕು, ಏನ್ ಬೇಕಾದ್ ಮಾಡ್ರು ಹಂಗೆ ಮಾಡ್ಬೇಕು. ಇದೇ ಹಿಂಗೆ ಹೋಗೋಣ. ನಮ್ಮ ಮಾನ್ಯ ಡಿ ಎಚ್ ಅವ್ರು ಸಾಹೇಬ್ರು ಇಲ್ಲೇ ಅದಾರು. ಆಮ್ಯಾಗ ಇದನ್ನು ಸುದಕ್ಕೆ ನಾವು ನೋಡ್ಕೊಂಡು ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಕೆಲವೊಂದು ಜನ ಇದ್ದಾರೆ ಪಾಪ.
ಈಗ I D card
ತಮ್ಮ ಹೆಸರು ಏನು ಸರ್?
ಸ್ವಲ್ಪ ಸರಿ ಸರ್.
I D card ಹಾಕಂತ ಹೇಳತ್ತೀವಿ already.
I D card ಐತೆ ನಿಮ್ದು? I D card ಹಾಕ್ಬೇಕು ಐತ್ರಿ? ಎದಕ್ಕೆ ಹಾಕಾಕತ್ತಿಲ್ಲ?
ಏನು ವಾಜ್ಯ ಆಕಿತ್ತಂದ್ರೆ ಹೇಳ್ರಿ, ನಾವು ಹಿಡ್ಕೊಂಡು ಆದ್ರೆ ನಾವು ಬರ್ತೀವಿ. ಆದ್ರೆ ನಿಮಗೆ ಇಲ್ಲ ಇಲ್ಲ ಹಿಡಿ ಒಂದು ನಿಮಿಷ, ಒಂಚೂರು ಯಾರು ಹಿಡ್ರಿ ಇದನ್ನ.
ಇಲ್ಲ
ಏಯ್ ಮ್ಯಾಲೆ ಟಚ್ ಮಾಡಿಬಿಡ ಯಾರ ಆ ಸ್ಪೀಡ್ ಲೈವ್ ಐತಿ.
ಎಷ್ಟನೇ ಸಲ ಮಾತಾಡಕತ್ತಿದ್ ಕೇಳ್ರಿ.
ಎಷ್ಟು ಸರಿ ಅಂತ ಹೇಳತ್ತೀನಿ ಸರ್.
ಒಂದು ಹೂವಿನಾರ್ ತೊಗೊಂಡ್ ಬಾ, ಒಂದು ಹೂವಿನಾರ್ ತೊಗೊಂಡ್ ಬಾ, ಸನ್ಮಾನ ಮಾಡಿ ಹೋಗ್ತೀನಿ
ಒಂದು ಕೆಲಸ ಮಾಡ್ರಿ, ಸನ್ಮಾನ ಮಾಡು ಮಲ್ಲ ಹೋಗ, ಒಂದು ಶಾಲು ಒಂದು ಹೂವಿನ ತೊಂಬೋಗ ಹೋಗ ತೊಂಬೋಗ ನೋಡಬೇಡ. ಶಾಲು ಸರ್ ನೀವು ಸನ್ಮಾನ ಮಾಡ್ತೀವಲ್ಲ ಮಾಡಿಸ್ಕೊಡಿ.
ಸರ, ದಯಮಾಡಿ ಹಾಕೋರಿ.
ಇವತ್ತು ನಿಮಗೂ ಗೊತ್ತಾಗಲಿ ನಮ್ದು ಏನಾಗಲಿ ಅಲ್ರಿ. ಎಷ್ಟು ಸರಿ ಆಯ್ತು ಸರ್ ನಿಮ್ಗೆ ಹೇಳತ್ತೀನಿ?
ಇಡೇನು
ಎಷ್ಟು ಸರಿ ಹೇಳಿದ್ರಿ ನೀವು? ಮೂರ್ನಾಲ್ಕು ಸರಿ. ಯಾಕೆ ವಾಜಿ ಆಗೈತೆ ಸರ್? ಸರ್ ಟೈಮ್ ಎಷ್ಟು ರೀ ನಿಮ್ಗೆ?
I D card ಎಲ್ಲೈತೆ ಅಂತ
ಟೈಮಿಂಗ್ ಎಷ್ಟು ನಿಮ್ಗೆ ಕೇಳತ್ತೀವಿ ನಾವು? ಒಂದು ನಲ್ವತ್ತೈದು ಇರ್ಬೇಕ್ರಿ.
ಹಿಡೈತ ಏ ಅವ್ರಿಗೆ
ಮತ್ತೆ ಯಾಕಂದ್ರಿ
ಹಿಡೀರಪ್ಪ.
ಆಯ್ತು.
ಏನು
ನೀವು ಹಾಕೋರಿ ಸರ್ ಅದನ್ನ. ಇರ್ಲಿಲ್ಲ ಅಂದ್ರೆ ತರ್ಸ ತರ್ಸಿರ್ಬೇಕಾರೆ ನಡ್ರಿ, ಮೇಲಾಧಿಕಾರಿ ಹತ್ರ ಹೋಗಿ ನಡ್ರಿ.
ಸರ್, ದಯವಿಟ್ಟು I D ಹಾಕೋರಿ.
ಅವ್ರು ಇನ್ನೂ ಹೇಳಿದಾರೆ ನಿಮ್ಗೆ
ಈಗ ಈಗ ಹಾಕೋಬೇಕು ನೀವು.
I D ಅಲ್ರಿ ನೀವು.
ಆಗೋ ತನಕ ನಾವು ಹೋಗಂಗಿಲ್ಲ. ಈಗ I D ಹಾಕೋರಿ.
ಫೇಸ್ಬುಕ್ ಲೈವ್ ಎಲ್ಲ ಐತ್ರಿ, ಒಬ್ರು ಚಲೋ ತಂಗ ಇಡ್ರಿ, ಇಬ್ರು ಒಬ್ರ ಮಾಡ್ಬೇಡ್ರಿ.
ಆಯ್ತು ರೀ,
ನಿನ್ ಕ್ಯಾನ್ಸಲ್ ಮಾಡು.
ಕರೆಕ್ಟ್ ಐತಿ. ದಯಮಾಡಿ ಯಾರ್ಯಾರ್ದು ದಯವಿಟ್ಟು ಐಡಿಯಾ ಕೊಡಿ, ಹಾಕೋರಿ
ಹಾಕೋರಿ ಸರ್, ಹಾಕೋರಿ. ನಾವು ಇನ್ನೂ ಮೇಲಾಧಿಕಾರಿ ಗಮನಕ್ಕೂ ತರ್ತೀವ್ರಿ ಇದನ್ನ.
ಹಾಕೋರಿ ಐಡಿಯಾ. ನಿಮ್ಮ ನಿಮ್ಮ ಏನು ಇನ್ಫಾರ್ಮ್ ಐತಿ ಅದನ್ನು ಹಾಕೋರಿ, ಐಡಿ ಮಾಡ್ಕೋರಿ.
ಮನಿ ಹೋಯ್ತಾರ
ಒಂದು ಹೋಗಾಕ ಬರ್ರಿ ಹಂಗ ಇದು ಅಲ್ಲಿ ಅಲ್ಲಿ ಹೋಗೋದು ನಾವು ನಾವು ಎಲ್ಲಿ ಇದು ಇರ್ತದೆ ಅಲ್ಲಿ ಇದೆ, ಉಳ್ಕೆರ್ ಕಡೆ ಎಲ್ಲಿ ಇರ್ತದೆ.
ಬರ್ರಿ.
ಯಾಕಂದ್ರೆ ಒಂದು ಕೆಲವೊಂದು ಇವರು ಇದು ಮಾಡಿ ಐಡಿಯಾ ಹಾಕೋದು ನೋಡ್ರಿ. ಇದು ಕರ್ನಾಟಕ ಸರ್ಕಾರದ ನಮ್ಮ ಸರ್ಕಾರಿ ಆಸ್ಪತ್ರೆ ಬಾಗಲಕೋಟೆಯಲ್ಲಿರುವಂಥ ಒಂದು ವ್ಯವಸ್ಥೆಯನ್ನ ನಿಮಗೆ ಲೈವ್ ಆಗಿ ನಾವು ತೋರಿಸ್ತಾ ಇದ್ದೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಸತತ ಐದು ವರ್ಷಗಳಿಂದ ಐದೂವರೆ ವರ್ಷಗಳಿಂದ ಯಾವ ರೀತಿಯಾಗಿ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ಭ್ರಷ್ಟರನ್ನ ಏನ್ ಲಂಚಕೋರಿರ್ತಾರೋ ಇಂಥವ್ರನ್ನ ಮಟ್ಟ ಸೈನಿಕರಾಗಿ ನಾವು ಎಲ್ಲರೂ ನಿಂತು, ಯಾಕಂದ್ರೆ ಯಾರೂ ಕೇಳ್ತಾ ಇಲ್ಲ. ನಾವು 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 ಎಲ್ಲಿವರೆಗೂ ನಾವು ಕ್ವಶನ್ ಮಾಡ್ತೀವೋ ಅಲ್ಲಿವರೆಗೂ ಸುಧಾರಿಸಲ್ಲ. ದಯಮಾಡಿ ಹೇಳ್ತೀನಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬೆಂಬಲ ಕೊಡಿ, ಕರ್ನಾಟಕ ರಾಷ್ಟ್ರ ಸಮಿತಿಯ ಸಮಿತಿಯನ್ನ ಬೆಳೆಸಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಇನ್ನೂ ನಾನು ಇನ್ನೂ ತೋರಿಸ್ತೀನಿ, ಹಲವಾರು ಹಲವಾರು ತೋರಿಸ್ತೀನಿ.
ಈಗ
ಇವ್ರು ಆಯ್ಕೆ ಹಾಕೋತಾ ಇದ್ದಾರೆ. ಇಲ್ಲ ಬೇಕಾದ್ರೆ ಸಾರ್ವಜನಿಕರನ್ನ ಮಾತಾಡ್ಸೋಣ ಅವರೇ ದಯಮಾಡಿ. ಯಾಕಂದ್ರೆ
ದಯವಿಟ್ಟು ಅದನ್ನು ಇದು ಮಾಡ್ರಿ. ನಾವು ಪದೇ ಪದೇ ಹೇಳೋದ್ರಿಂದ ನಿಮಗೂ ಇರಿಟೇಟಿಂಗ್ ಆಗ್ಬೋದು.
ಇಲ್ಲ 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 ಸರ್ ಸರ್ sir actually sir sir ಇಲ್ಲ ಇಲ್ಲ ಆ್ಯಕ್ಚುಲಿ ಸರ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಬಿ ಇಲ್ಲ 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 ಸರ್ ಆ್ಯಕ್ಚುಲಿ ಇಲ್ಲ ಇಲ್ಲ ನಾವು ಇಲ್ಲ ಊಟ ಅಂಕರ್ ಇಲ್ಲೇ ಮಾಡಿ ಇಲ್ಲೇ ಬರ್ತಿದ್ದೇವ್ರಿ ಸರ್.
ನಿಮ್ಗೆ ಆ್ಯಕ್ಚುಲಿ ನಾವು ತೊಂದರೆ ಕೊಡಕ್ಕೆ ಬಂದಿಲ್ಲ. ಇಲ್ಲ ಇಲ್ಲ, ನಿಮ್ಮ ಟೈಮಿಂಗನ್ನು ನೀವು ಗೌರವಿಸ್ರಿ. ನಾನು ನೋಡೀನಿ ಸರ, ನಾನು ಬಂದು ಇಲ್ಲಿಗೆ ಬಂದು ನೋಡ್ಕೊಂಡು ಹೋಗಿ ಇಲ್ಲಿಂದ ನಾವು ಲೈವ್ ಚಾಲೂ ಮಾಡಿವ.
ಆ್ಯಕ್ಚುಲಿ ಸರ್ ನಾವು
ಇಡೀ ಕರ್ನಾಟಕದ ಜನತೆ ನೋಡ್ತೈತಿ ಇದನ್ನು.
ತೊಗೊಂಡೋಗ್ತೀವಿ, ಎಲ್ಲ ಮಾಡ್ತೀವಿ ಸರ್, ಬರೋದು.
ಅದೇನಿಲ್ಲ, ನೀವು ಮಾಡುವುದು ಸರಿ ಅನಿಸ್ವಲ್ತು, ಇನ್ನು ಮುಂದೆ ತಿದ್ಕೊಳ್ರಿ ಅಷ್ಟೇ.
Right sir, thank you sir.
ಟೈಮನ್ನು ಪಾಲನೆ ಮಾಡಿರಿ.
ಏನೂ ಇಲ್ಲ, ವಾಶ್ರೂಮು ಇಲ್ಲ. ಸರಿ, ಈಗ ಡಿ ಎಚ್ ಅವ್ರಿಗೆ ಮಾತಾಡ್ಕೊಂಡು ಅಲ್ಲಿ ಮ್ಯಾಗ ಹೋಗ್ತೀನಿ ನೋಡಿ.
ಹಳ ಹೋಗ್ರಿ ಸರ.
ಆಮೇಲೆ ಇಲ್ಲಿ ಕೆಳಗಡೆ
ಕೆಳಗಡೆ ಪಾವಿತ್ರಿ ಇರ್ತಲ್ಲ, ಪ್ರಾಬ್ಲಮ್ ಭಾಳ ಇದೆ ಅಲ್ಲಿ, ಒಬ್ರು ಕೂಡ ಇರಲ್ಲ ಅಲ್ಲಿ.
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳಿ, ಇಲ್ಲಿ ಇಲ್ಲ ಇಲ್ಲ ನೀವು ಹೇಳಿ.
ಸಾರ್ವಜನಿಕ ಸಮಸ್ಯೆ ಏನಿದ್ರೆ ಹೇಳ್ಕೊಬರ್ರಿ ಈಗ. ಈ ಸ
ಕೆಳಗಡೆ ಪಾವಿತಿ ಇದು ಕ್ಯಾಶ್ ಕೌಂಟರಲ್ಲಿ ಇಬ್ಬರು ಒಬ್ಬರೇ ಇರ್ತಾರೆ, ಇಬ್ಬರು ಮೂರು ಜನ ಇರ್ಬೇಕಲ್ಲಿ.
ಹಾಂ,
ಆ್ಯಕ್ಚುಲಿ ಇರೋದು ಒಬ್ಬನೇ.
ಹೌದಾ?
ಇದು ನೋಡಿ, ಪಾಪ ಸಾರ್ವಜನಿಕರ ಗೋಳನ್ನ ನೀವು ಕೇಳ್ತಾ ಇದ್ದೀರಿ, ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ.
ಸಲುವಾಗಿ ಅಲ್ಲಿ ಒಂದ್ಸಲ ವಿಚಾರಿಸ್ಕೋಬೇಕು.
ದಯಮಾಡಿ ನಾವು ಇಲ್ಲಿ ತೋರ್ಸೋಕ್ಕಿಂತ ಇದು ಕೆಳಗಡೆ ಇನ್ನೂ ಡಾಕ್ಟರ್ ಬಂದಿಲ್ಲ, ಅಲ್ಲಿ ಹೋಗೋಣ ಬನ್ನಿ.
ಅವ್ರ ಮೇಲಾಧಿಕಾರಿಗೆ ಹೋಗಿ ಭೇಟಿಯಾಗಿ ಬರೋಣ.
ಮೇಲಾಧಿಕಾರಿಗಿಂತ ಇನ್ನೂ ಡಾಕ್ಟರ್ಗಳು ಬಂದಿಲ್ಲ ಅಂತ ನಾವು ಅವ್ರಿಗೆ ಇನ್ನೂ ಅವ್ರಿಗೆ ತೋರಿಸಿ ಆಮೇಲೆ ಮೇಲಾಧಿಕಾರಿ ಕಡೆ ಬರೋಣ.
ಹ್ಞೂ.
ಈ ಥರ ಒಂದು ವ್ಯವಸ್ಥೆಯನ್ನ ನೀವು ನೋಡ್ತಾ ಇದ್ರೆ ಯಾವ ರೀತಿಯಾಗಿ ಈ ಪಾಪ ಈಗ ಹಾಸ್ಟೆಲ್ ಅದು ಕಾಲೇಜ್ ಏನೋ ಹೇಳಿದ್ದಾರೆ, ಕಾಲೇಜ್ ಬದಲು ಅಲ್ಲಿ ಹೋಗಿ ಮಾತಾಡ್ತೀನಿ ಈಗ. ಇದು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂಥ ಸರ್ಕಾರಿ ದವಾಖಾನೆಯ ಒಂದು ನೇಜ ದೃಶ್ಯ. ಏನು ಪುಣ್ಯ ಈಗ ಇಟ್ಟಾರ ಅದೊಂದು ಚಲೋ ರೀ. ಈಗ ವಾಸನೆ ಕೊಡೋದು ಒಂದು ಗ್ಲಾಸ್ ನಾವು ಆ್ಯಕ್ಚುಲಿ ಇದು ಮಾಡ್ಬೇಕಾಗಿತ್ತು, ಇದು ಯಾವುದು?
N C D O P D.
ಹಿರಿಯ ನಾಗರಿಕ ಆದ್ಯತೆಯ ಮೇರೆಗೆ ಸೇವೆಗಳನ್ನು ಒದಗಿಸಲು
N C D O P D. ಇಲ್ಲಿ ಯಾರು ಒ ಪಿ ಡಿ ಇಲ್ಲ, ಪಾಪಿ ಡಿನೂ ಇಲ್ಲ, ಇವ್ರು ಯಾರು ಅನ್ನೋದು ಗೊತ್ತೂ ಇಲ್ಲ, ರೊಕ್ಕ ಯಾರು ತಗೋತಾರ ಗೊತ್ತಿಲ್ಲ.
ಒಂದು ಸ್ವಲ್ಪ ಒಳಗೆ ವಿಡಿಯೋ ಮಾಡ್ತಾರೆ.
ನೋಡಿ ನಮ್ಮ ಗೌರ್ಮೆಂಟ್ ತೆರಿಗೆ ಹಣದ ಲೈಟ್ ಸುತ್ತ ಖರ್ಚು ಹೋಗ್ಯಾರ. ಹೋಗ್ಲಿ, ಅದೊಂದು ಕಾನೂನು ಹಚ್ಬಿಟ್ರೆ ಹೋಗ್ಲಿ ಕಡೆ. ಇಂಥ ಅಧಿಕಾರಿಗಳು ಇಂಥವ್ರ ಏನು ಮಾಡೋದು ಕೇಳಂಗಿಲ್ಲ. ನೀವು ನೋಡ್ರಿ, ಇವರು ಎಷ್ಟು ಗಂಟೆಗೆ ಬರ್ತಾರೆ ಗೊತ್ತಿಲ್ಲ, ಏನು ಏನು ಗೊತ್ತಿಲ್ಲ.
ಹ್ಞೂ ಶಾಂತ್ ಕೂ.
ಸತ್ಯ ಸಾಧನೆ ಇಲ್ಲೊಂದು ಇಲ್ಲಪ್ಪ, ಇಲ್ಲೂ ಡಾಕ್ಟರ್ ಇಲ್ಲ.
ಇವ್ರು ಯಾರ್ದಾರ ಏನೋ ಇದನ್ನ ಹಾಕ್ಬಿಟ್ಟಾರಲ್ಲ ಅವ್ರು.
ಇದು ಇ ಎನ್ ಟಿ ಇದೆ, ಕಣ್ಣು, ಇದು ಮೂಗು, ಕಿವಿ ಎರಡು ಇ ಎನ್ ಟಿ ನೋಡ್ರಿ ಇಲ್ಲಿ.
ಯಾರು ಇರ್ತಾರೆ ಇಲ್ಲಿ ಒಳಗೆ?
ಹಣೆ ಬರ ಹಣೆ ಬರ ಇದು ಬಾಗಲಕೋಟೆ ಜಿಲ್ಲೆ ಜನತೆ ಹಣೆ ಬರ ಇದು.
ಇದು ಬಾಗಲಕೋಟೆ ಜಿಲ್ಲೆಯ ಸರ್ಕಾರಿ ದವಾಖಾನೆ ಒಂದು ನೇರ ದೃಶ್ಯ. ಇಲ್ಲಿ ಒಳಗಡೆ ಇರಂಗಿಲ್ಲ, ಇಲ್ಲಿ ಅಷ್ಟೇ, ಇಲ್ಲಿ ಅಷ್ಟೇ ಇರಬೇಕು. ಅಂದ್ರೆ ಮೇಡಮ್, ಎಷ್ಟು ಗಂಟೆಗೆ ಬರ್ಬೇಕು ಮೇಡಮ್ ಎಲ್ಲರೂ ಇಲ್ಲಿ ಈ ಊರಾಗ ಕೌಂಟರ್ದಾಗ ಆಫೀಸ್? ಧನ್ಯವಾದಗಳು. ನೀವೇ ಕರೆಕ್ಟ್ ಟೈಮ್ ಬಂದಿಲ್ಲ. ತಮ್ಮ ಹೆಸರು ಬರ್ತಾರೆ. ನಾವು ಲೈವ್ ಮಾಡಕ್ಕೆ ಕರ್ನಾಟಕ ರಾಷ್ಟ್ರೀಯ ಪಕ್ಷದಿಂದ ತಮ್ಮ ಹೆಸರು ಬರ್ತಾರೆ. ಪಾಪ ದಾನೇಶ್ವರಿ ಮೇಡಮ್ ಅವರು ಜಲ್ದಿ ಬಂದಾರು, ಅವ್ರಿಗೊಂದು ಕೃತಜ್ಞತೆ. ಯಾಕಂದ್ರೆ ಚಲೋ ತಾಯಿ ಸರ್ವಿಸ್ ಮಾಡ್ತಾರೆ, ಅದೊಂದು ಭಾಳ ಖುಷಿ ವಿಷಯ. ಬರೀ ಮುಂದೆ ನೋಡೋಣ ಎಂತ ಏನು ಇರ್ತಾರ. ಇಲ್ಲಿ ಒಂದು ಕಡೆ ಎಲ್ಲಾರು ಈ ಸರ್ಕಾರಿ ಆಸ್ಪತ್ರೆ ಒಂದು ಕಡೆ ಎಲ್ಲಾರು ಟಾಯ್ಲೆಟ್ ನೀರಿನ ಐತೆ ನೋಡ್ರಿ. ಇಲ್ಲೇನೋ ನೀರು ಸ್ಕಿನ್ ಸ್ಪೆಷಲಿಸ್ಟ್ ನೋಡ್ರಿ, ಸ್ಕಿನ್ ಸ್ಪೆಷಲಿಸ್ಟ್ ಚರ್ಮ ರೋಗ ವಿಭಾಗ. ಇವ್ರೇನ ಇವ್ರ ಚರ್ಮನ ಬಿದ್ದಿಪ್ಪಾಗ್ಯಾವ. ಆಮೇಲೆ ಇಲ್ಲಿ ಎಷ್ಟೊತ್ತಿಗೆ ಬರ್ಬೇಕು?
ಇನ್ನೂ ತನ ಟೈಮ್
ಒಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಇಲ್ಲಿ ಇರ್ಬೇಕು ಇವ್ರು. ಈಗ ಮೂರಾದ್ರೂ ಇನ್ನೂ ತನಕ ಬಂದಿಲ್ಲ ಅಂದ್ರೆ ಇವ್ರೇನು ಅಬ್ಸೆಂಟ್ ಅದಾರೋ, ಏನು ಡ್ಯೂಟಿ ಮ್ಯಾಗ ಅದಾರೋ, ಇಲ್ಲ ಪಗಾರ ಬರ್ತೈತಿ ಆರಾಮ್ ಮನ್ಯಾಗ ನಾಲ್ಕೂವರೆಗೆ ಬಂದು ಪಂಚ್ ಮಾಡಿ ಹೋಗೋಣ ಅಂತಾರೋ ಗೊತ್ತಿಲ್ಲ.
ಅಷ್ಟೇ ಅಷ್ಟೇ, ಮತ್ತೇನು ಇವ್ರದ್ದೇನು ಇನ್ನೇನೈತಿ ಇನ್ನು?
ಇವರೊಬ್ರು ಯಾರು ಡಾಕ್ಟರ್ ಈಗ ಬಂದಾರ ಪುಣ್ಯಾತ್ಮರು, ಚಲೋ ಅಲ್ಲ. ಈಗ ಬಂದ್ರೇನ್ರಿ ಅವ್ರ? ಇನ್ಕ ಮಟ್ಟ ಬಂದಿದ್ದಿಲ್ರಿ. ಚಲೋ ಆಗಲಿ, ಚಲೋ ಸರ್ವಿಸ್ ಕೊಡ್ತಾರೆ
ಹಣೆ ಬರ ಹಣೆ ಬರ
ಇಲ್ಲಿ ಒಳಗಡೆ ನಮ್ದು ಇರಂಗಿಲ್ಲ
ಮಾಡಕ್ ಬರ ಇರ್ಲಿ ಇಲ್ಲಿ ತೊಂದರೆ ಕೊಡಲ್ಲ ನೋಡ್ರಿ, ಮಾಡಲಿ ನೋಡ್ರಿ ಅವ್ರು ಮಾಡಲಿ.
ಸರ್. ಈಗ ಬಂದ್ರಿ, ಈಗ ಬಂದ್ರೇನ್ರಿ?
ಇದು ಡ್ರೆಸ್ಸಿಂಗ್ ರೂಮ್ ಐತಿ,
I D ನಾವು ಕೊಡೋದ್ರೆ ನೀವು ಹಾಕೋತೀರಿ ಗೊತ್ತಿಲ್ಲ. ಇದು ಎಷ್ಟನೇ ಸಲ ಸರ್ ನಾವು ಹೇಳಕತ್ತೀನಿ ಸರ್? ಎಷ್ಟನೇ ಸಲ ಆತ್ರಿ ಹೇಳಕತ್ತ
ಮೆಡಿಕಲ್ ಒ ಪಿ ಡಿ.
ಸರ್? ತಾವು ಸರ್ಕಾರ
ನಾನು ಇದು ಕಾಂಟ್ರಾಕ್ಟ್ ಬೇಸ್ ಸರ್.
I D ಕೊಟ್ಟಾರ ಸರ್
ಇಲ್ಲಿ ಮನ್ಯಾಗ ನಿದ್ದೆ ಮಾಡಕ್ಕೆ ಏನಾಗಿರ್ಬೋದು ಇಲ್ಲ ಸರ್, ಅದು ನಾನು ಮಿಸ್ ಆಗಿ ಇಲ್ರಿ ಇಲ್ರಿ ನಾನು ಮಿಸ್ ಆಗಿ, ಸಾರಿ ಸರ್,
ಮನ್ಯಾಗ? ಇವತ್ತಿನ ಪಗಾರ ಬರ್ತೀರಿ ಹಂಗಾರ? ಇವತ್ತು ನೀವು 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 ಸರ್ಕಾರ ಕೇಳ್ರಿ, ನಾ ನಾ ಕಾಂಟ್ರಾಕ್ಟ್ ಬೇಸ್ ಮ್ಯಾಗ ಅದಾನಿ, ಇವತ್ತು I D ಹಾಕಿಲ್ಲ, ನನ್ನ ಪಗಾರ ಹಾಕ್ಬೇಡ್ರಪ್ಪ ಅಂತ ಹೇಳ್ರಿ ನೋಡು.
Sorry sir.
ಸಾರಿ ಬ್ಯಾಡ ಸರ್, ತಿದ್ಕೋರಿ ಸರ್, ತಿದ್ಕೋರಿ.
ನೀವು ಸಾರಿ ಕೇಳ್ಬೇಡ್ರಿ, ತಿದ್ಕೊಳ್ರಿ.
ಇಲ್ಲ, ಹಾಕೊಂಡು
ನಾವು ಈ ಈ ಸಲ ನೀವು ತಿದ್ಕೋರಿ. ನೆಕ್ಸ್ಟ್ ಟೈಮ್ ಹಾಕೊಲಿಕ್ಕಂದ್ರೆ ಸರ್ ನಾವು ನೇರವಾಗಿ ನಿಮ್ಗೆ ಸನ್ಮಾನ ಮಾಡ್ತೀವಿ, ಹೂವಿನಾರ
ಇಲ್ಲ ಸರ್,
ಇಲ್ಲ, ಇದು ದಯವಿಟ್ಟು ನೇರವಾಗಿ ಸನ್ಮಾನ ನಮ್ಮ ಕಡೆ ರೀ.
ಸಾಲ ಎಲ್ಲ ತಗೊಂಡ್ಬರ್ತೀವಿ. ಹಾಕೋತಾನಂತ ಹೇಳ್ಯಾರ್ರಿ ಅವ್ರು, ಹಾಕೋತಾರ ನೋಡು. ಇಲ್ಲಿ ಮತ್ತೆ ಯಾರ್ದಾರು ಪಾಪ ಇಲ್ಲಿ ಯಾವ ಅದ ನೀರಿನ ಹೇಳ್ತು. ಇವ್ರು ಏನು ಇವರು ಸರ್ಜನ್ ನೋಡ್ರಪ್ಪ, ಹದಿನಾರು ನಂಬರ್ ಸರ್ಜನ್ ಎಲ್ಲಿ ಒಳಗದಾರ ಇಲ್ಲ ಎಲ್ಲಿ ಮಕ್ಕಳದಾರ ನೋಡ್ರಿ ಮತ್ತೆ.
ಇಲ್ಲ.
ಆ, ಇಲ್ಲಿವರೆಗೂ ಇದು ವಾಸ್ತವ. ನಮ್ಮ ನಿಜವಾಗ್ಲೂ ನಮ್ಮ ಜಿಲ್ಲಾಧ್ಯಕ್ಷರು ವಿಡಿಯೋನ ಮಾಡ್ತಾ ಇದ್ರೆ ಇಲ್ಲಿವರೆಗೂ ನಾವು ವಾಸ್ತವನ ನಿಮಗೆ ತೋರಿಸ್ತಾ ಇದ್ದೀವಿ. ಆ, ಸರ್ಕಾರಿ ದವಾಖಾನೆಯಲ್ಲಿ ಒಂದು ನಲವತ್ತೈದು ಗಂಟೆಗೆ ಬರುವಂತವ್ರು ಇನ್ನೂವರೆಗೂ ಯಾರೂ ಬಂದಿಲ್ಲ.
ಅದು ಏನ ಬಂದ್ರು ಏನು ಟಚ್ ಮಾಡಬೇಡ, ಆಟೋಮೆಟಿಕ್ ಕಂಟಿನ್ಯೂ ತೋರ.
ಸಾರ್ವಜನಿಕರಿಗೆ ತೊಂದರೆ ಮಾಡ್ತಾ ಇದ್ದಾರೆ.
ಸರ್ ಅದಾರ.
ಎಲ್ಲ ಮನೆ ಊಟಕ್ಕೆ ಹೋಗ್ಯಾರ?
ಯಾರು ಸರ್? ಅವ್ರ ಹೆಸರೇನ್ರಿ?
ಊಟಕ್ಕೆ ಹೋಗ್ಯಾರ.
ಎಷ್ಟೊತ್ತಿಗೆ ಹೋಗ್ಯಾರ?
ಈಗ ಅವರು ಎರಡೂವರೆ, ಎರಡು ಗಂಟೆಗೆ, ಎರಡೂವರೆಗೆ ಹೋಗ್ಯಾರ ಅವ್ರು.
ಹಂಗೆ ಹೋಗ್ತಾರ್ರಿ ಅವ್ರು? ಟೈಮ್ ಇದ್ದಂಗೆ ಹೋಗ್ಬೇಕು.
ಏ, ಒಳ್ಳೆ ಕೆಲಸ ಇಲ್ಲ ಮತ್ತೆ ಅವ್ರು.
ಎಕ್ಸ್ಟ್ರಾ ಎಕ್ಸ್ಟ್ರಾ ದುಡಿತಾರ ಅಂದ್ರೆ ಹೆಂಗ್ರಿ ಇದು?
ಏ, ಭಾರಿ ಇಲ್ಲ ಅವ್ರನ್ನ.
ಹಾಂ, ಮತ್ತೆ.
ಏ, ಚಪ್ಪಾಳೆ ಬಿಡು ಒಂದು ಕರೆಂಟ್.